ಹಲೋ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಮೇನಕ ಮುಕುಂದ್ ಭುವನ್ ಓಕೆ ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾ ನನ್ ಇವಾಗ ಆನ್ಲೈನ್ ಕ್ಲಾಸ್ ಮತ್ತೆ ಆಫ್ಲೈನ್ ಕ್ಲಾಸ್ ಒಂದು ಬ್ಯಾಚ್ ಕಂಪ್ಲೀಟ್ ಆಗಿದೆ ಮತ್ತೊಂದು ಬ್ಯಾಚ್ ಶುರು ಆಗ್ತಾ ಇದೆ ಯಾರಾದ್ರೂ ಸೇರ್ಕೋಬೇಕು ಅಂತ ಖಂಡಿತ ಸೇರ್ಕೊಂಡು ಕಲಿತ್ಕೊಳ್ಳಿ ಆಯ್ತಾ ಬೇಸಿಕಲ್ಲಿ ವಾಟ್ಸಪ್ ಕ್ಲಾಸ್ ಕೂಡ ಇದೆ ನೀವು ಮನೆಯಲ್ಲೇ ಕೂತ್ಕೊಂಡು ನೀವು ಕ್ಲಾಸನ್ನು ಅಟೆಂಡ್ ಮಾಡ್ಬೋದು ಫ್ರೀ ಟೈಮಲ್ಲಿ ನಿಮಗೆ ಬಿಡುವಾದ ಟೈಮಲ್ಲೂ ಕೂಡ ವಾಟ್ಸಪ್ ಕ್ಲಾಸ್ನ ಅಟೆಂಡ್ ಮಾಡ್ಬೋದು ಯಾವ ಥರಪ್ಪ ಯಾವ ಥರ ಇರುತ್ತೆ ಗೊತ್ತಿರೋರಿಗೆ ಗೊತ್ತಿರುತ್ತೆ ಮ್ಯಾಮ್ ನಾವು ಸೇರ್ಕೊಂಡು ಕಲ್ತ್ಕೊಂಡ್ವಿ ಅನ್ಸುತ್ತೆ ಎರಡು ಮೂರು ಬ್ಯಾಚ್ ಕಂಪ್ಲೀಟ್ ಆಗಿದೆ ಕಮ್ಮಿ ಅಂದ್ರೂ ಅರುವತ್ತೆಪ್ಪತ್ತು ಜನದ ಮೇಲೆ ವಾಟ್ಸಪ್ ಕ್ಲಾಸಲ್ಲಿ ಲೈವ್ ಕ್ಲಾಸಲ್ಲಿ ತುಂಬ ಜನ ಸಾವಿರ ನೂರಾರು ಜನ ಆಗೋಗಿದೆ ವಾಟ್ಸಪ್ ಕ್ಲಾಸಲ್ಲಿ ಈ ಟೂ ಮಂತ್ಸ್ ಅಷ್ಟೇ ಒಂದು ಟೂ ಮಂತ್ಸಿಂದ ಸ್ಟಾರ್ಟ್ ಮಾಡಿದ್ದು ಬ್ಯಾಚ್ ವೈಸ್ ಮಾಡಿಕೊಂಡು ಅದಕ್ಕೆ ಅರವತ್ತೆಪ್ಪತ್ತು ಜನ ಮೇಲೆ ಕಲಿಸಿದ್ದೀವಿ ಖುಷಿ ಇದೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಕೂಡ ವೀಡಿಯೋಸು ಅಷ್ಟೇ ಇದಕ್ಕೆ ಯೂಟ್ಯೂಬ್ ಅಪ್ಪ ವೀಡಿಯೋಸ್ ಬರಲ್ಲ ಚಿಕ್ಕ ಚಿಕ್ಕ ವೀಡಿಯೋನ ಹಾಕ್ತಾ ಇರ್ತೀವಿ ಹಾಗಾಗಿ ಅಂದರೆ ಚಿಕ್ಕದು ಒಂದು ಇದ್ರದ್ದು ಯಾವ ರೀತಿ ಮಾಡಬೇಕು ಕಟಿಂಗ್ ಯಾವ ರೀತಿ ಮಾಡಬೇಕು ವಿತ್ ನೋಟ್ಸು ಕೂಡ ಕೊಡ್ತಾ ಇರ್ತೀವಿ ವಾಟ್ಸಪ್ ಕ್ಲಾಸಲ್ಲೂ ಕೂಡ ಏನೂ ಗೊತ್ತಿಲ್ಲ ಅಂದರೂ ಕೂಡ ಅವರು ಕಲ್ತ್ಕೊಂಡು ಆರಾಮಾಗಿ ಅವ್ರಿಗೆ ಅವ್ರ ಬ್ಲೌಸ್ ಹೊಲ್ಕೊಂಡು ಬೇರೆಯವ್ರಿಗೂ ಕೂಡ ಅವರು ಹೊಲಿದು ಕೊಡಬೋದು ಆ ರೀತಿ ರೆಡಿ ಆಗ್ತಾಯಿದ್ದಾರೆ ಅದು ಅವ್ರು ನನಗೂ ಖುಷಿ ಇದೆ ಪರವಾಗಿಲ್ಲಪ್ಪ ವಾಟ್ಸಪ್ಪಲ್ಲೂ ಕಳಿಸಿ ಅವ್ರಿಗೆ ಬ್ಲೌಸ್ ಕಲಿಯೋ ಥರ ಮಾಡಿದ್ದೀನಿ ಅಂತ ಖುಷಿ ಇದೆ ಅವ್ರು ಕಲ್ತವ್ರಿಗೆ ಇನ್ನೂ ಡಬಲ್ ಖುಷಿ ಇರುತ್ತೆ ಪರವಾಗಿಲ್ಲ ಮ್ಯಾಮ್ ನಾವು ಕಲ್ತ್ಕೊಂಡು ಮನೆಯಲ್ಲೇ ಮನೇಲೆ ಕೂತ್ಕೊಂಡು ಅಂತ ನಿಮಗೇನಾದರೂ ಏನಾದರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ಈ ನಂಬರ್ಗೆ ಕರೆ ಮಾಡಿ ಸೇರಿಕೊಂಡು ನೀವು ಕಲ್ತ್ಕೊಳ್ಳಿ ಆಯಿತಾ ಅದಾದಮೇಲೆ ಆನ್ಲೈನು ಮ್ಯಾಮ್ ನಮಗೆ ವಾಟ್ಸಪ್ ಕ್ಲಾಸ್ ಫ್ರೀ ಇದ್ದೀವಿ ನಾವು ಆನ್ಲೈನಲ್ಲೇ ಲೈವಲ್ಲೇ ಜಾಯಿನ್ ಆಗ್ತೀವಿ ಮ್ಯಾಮ್ ಅಂದರೆ ಒಂದು ಗಂಟೆಯಿಂದ ಮೂರು ಗಂಟೆ ಲೈವ್ ಕ್ಲಾಸ್ ಇರುತ್ತೆ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಲೈವ್ ಕ್ಲಾಸ್ ಇರುತ್ತೆ ಲೈವ್ ಕ್ಲಾಸ್ಗೂ ಕೂಡ ಸೇರಿಕೊಂಡು ಕಲ್ತ್ಕೊಂಡು ನೀವು ನಿಮ್ಮನ್ನೀವಿ ಹೊಲ್ಕೊಳ್ಳೋದ್ರ ಜೊತೆಗೆ ಬೇರೆಯವ್ರಿಗೂ ಹೊಲ್ಕೊಡಿ ಆಯಿತಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದ್ಕಿಂತ ನಿಮ್ಮ ನೀವು ಹೊಲ್ತ್ಕೊಂಡ್ರೆ ದುಡ್ಡು ಆಗುತ್ತೆ ಬೇರೆಯವ್ರಿಗೆ ಹೊಲ್ಕೊಟ್ರೆ ದುಡ್ಡು ಬರುತ್ತೆ ಮನೆಯಲ್ಲೇ ಕುತ್ಕೊಂಡು ದುಡ್ಡು ಮೇಲೆ ಶುರು ಮಾಡ್ಕೋಬೋದಲ್ವಾ ಎಷ್ಟೋ ಜನ ಕೆಲಸಕ್ಕೆ ಹೋಗ್ತಾ ಇರ್ತೀರಾ ಬೇರೆ ಕಡೆ ಕೆಲಸಕ್ಕೆ ಹೋಗಿ ಎಷ್ಟು ದಿನ ಹೋಗ್ತೀರಾ ಒಂದು ಶಕ್ತಿ ಇರೋರು ಹೋಗ್ತೀರ ಕೆಲಸ ಬಿಟ್ಟ ಮೇಲೆ ಪಿ ಎಫ್ ಅದು ಇದು ಬರುತ್ತೆ ಓಕೆ ದುಡ್ಡು ಇಟ್ಕೊತೀರ ಅದು ಖರ್ಚಾಗತ್ತೆ ಆಮೇಲೆ ಅಲ್ವಾ ಕ್ವಶನ್ ಮಾರ್ಕ್ ಹಾಂ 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 ಹಾಗಾಗಿ ನಿಮಗೆ ನಿಮ್ಮ ದುಡಿಮೆ ಇತ್ತು ಅಂದರೆ ಬ್ಲೌಸು ಡ್ರೆಸ್ಸು ಆ ಥರ ಒಲಿಯೋದು ಕಲ್ತಿತ್ತು ಅಂದರೆ ಉದ್ದಿ ತಿಂಗಳಿಗೆ ಒಂದು ಎರಡು ಮೂರು ಬ್ಲೌಸ್ ಹೊಲಿದ್ವಿ ತುಂಬ ಹೆಂಗೆ ಬೇಡ ನಿಮ್ಗೆ ಶಕ್ತಿ ಇರೋತ್ತಾ ಒಂದು ಮೂರು ನಾಲ್ಕು ಹೊದ್ರೆ ಸಾಕು ಅಟ್ಲೀಸ್ಟ್ ನಿಮ್ಮ ಖರ್ಚಿಗೆ ನಿಮ್ಮ ದುಡ್ಡು ಬರುತ್ತಾ ಆ ರೀತಿ ಪ್ರತಿಯೊಬ್ಬರೂ ಈ ಬ್ಲೌಸ್ ಕಟ್ಟಿಂಗ್ ಆಗಲಿ ಡ್ರೆಸ್ ಕಟ್ಟಿಂಗ್ ಆಗಲಿ ಎಲ್ಲ ಕಲ್ತ್ಕೊಳ್ಳಿ ಅದ್ರ ಜೊತೆಗೆ ಕ್ಲೂಸ್ ಕುಚ್ ಕ್ಲಾಸ್ ಕೂಡ ಇದೆ ಅದು ಲೈವ್ ಕ್ಲಾಸ್ ಇದೆ ಅದ್ರ ಜೊತೆಗೆ ಆ ವಾಟ್ಸಪ್ ಕ್ಲಾಸ್ ಇರುತ್ತೆ ಅದರಲ್ಲಿ ವೀಡಿಯೋಸ್ ನಾವು ಕಳಿಸ್ತಾ ಇರ್ತೀವಿ ಅಲ್ಲಿ ಚಿಕ್ಕ ಚಿಕ್ಕ ವೀಡಿಯೋ ತುಂಬ ಲಾಂಗ್ ವೀಡಿಯೋ ಗೊತ್ತಾಗಲ್ಲಪ್ಪ ಅನ್ನೋ ಥರ ಇರಲ್ಲ ಯೂಟ್ಯೂಬ್ಗಳಲ್ಲಿ ಲಾಂಗ್ ಹಾಕಿರ್ತೀವಿ ಇದರಲ್ಲಿ ಟೂ ಮಿನಿಟ್ಸು ತ್ರೀ ಮಿನಿಟ್ಸು ಸಿಕ್ಸ್ ಮಿನಿಟ್ ಒಳಗಡೆ ಚಿಕ್ಕ ಚಿಕ್ಕ ವೀಡಿಯೋ ಮಾಡಿರ್ತೀವಿ ಅದು ನೋಡಿದ ತಕ್ಷಣ ಯಾರೂ ಮ್ಯಾಮ್ ಅರ್ಥ ಆಗಿಲ್ಲ ಅಂತ ಇದುವರೆಗೂ ರಿಪ್ಲೈ ಮಾಡಿಲ್ಲ ಎಲ್ಲ ನೋಡಿದ ತಕ್ಷಣ ಅರ್ಥ ಮಾಡ್ಕೊಂಡು ಹೊಲಿತಾ ಇದ್ದಾರೆ ಅಷ್ಟು ನಿಧಾನ ನಿಮ್ಗೆ ಗೊತ್ತಿರ್ತದೆ ಯೂಟ್ಯೂಬಲ್ಲಿ ಇಷ್ಟು ನಿಧಾನ ಕೇಳ್ಕೊಡ್ತೀವಿ ತಾ ಅದಕ್ಕಿಂತ ನಿಧಾನಕ್ಕೆ ನಾನು ಆ ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ಮಾಡಿ ಕಳಿಸ್ತಾ ಇರ್ತೀವಿ ಇದರ ಕುಚ್ ಕ್ಲಾಸಲ್ಲೂ ಅಷ್ಟೇನೆ ಕುಚ್ ಕ್ಲಾಸು ಮಿಷನ್ ಇಲ್ದೋದು ಖಂಡಿತ ಕಲಿಬೇಕು ನೀವು ಏನಕ್ಕಪ್ಪ ಅಂತಂದರೆ ಕುಚ್ಚನ್ನ ಇವಾಗ ಅಂಗಡಿಗಳಲ್ಲಿ ನಾವು ಈಗ ನಮ್ಮದೇ ತಗೊಳ್ಳಿ ಅಂಗಡಿಗಳಲ್ಲಿ ಇವಾಗ ಹಾಕೊಂಡು ಕೂರೋಕ್ಕಾಗಲ್ಲ ನಮಗೆ ಸ್ಟಿಚಿಂಗ್ ನಮ್ಮದು ಕ್ಲಾಸ್ ಇರುತ್ತೆ ಬಿಡಿ ಅಂಗಡಿ ಮಾಡ್ಕೊಂಡಿರೋರು ಬೋಟಿಕ್ ಮಾಡ್ಕೊಂಡಿರೋರೆಲ್ಲ ಅವರೇ ಕುತ್ಕೊಂಡು ಮಾಡೋಕೆ ಹೋಗಲ್ಲ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ ಏನಕ್ಕಪ್ಪ ಅಂತಂದರೆ ಕುಚ್ಚಾಕೊಂಡ ಕುತ್ಕೊಂಡು ಟೈಮ್ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಬ್ಲೌಸು ಡ್ರೆಸ್ ಹೊಲಿಯೋದ್ರಲ್ಲೇ ಅವ್ರು ಆಗಿರ್ತಾರೆ ಹಾಗಾಗಿ ನೀವು ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ನೀವೊಂದು ಇದನ್ನ ಫೈಲ್ ಕೂಡ ರೆಡಿ ಮಾಡಿಸ್ತಾ ಇದೀವಿ ಫೈಲ್ ರೆಡಿ ಮಾಡ್ಕೊಂಡು ಹೋಗಿ ಕೊಟ್ಟರೆ ಸಾಕು ಆರಾಮಾಗಿ ನಿಮ್ಗೆ ಆರ್ಡರ್ಗಳು ಸಿಗುತ್ತೆ ಮನೇಲಿ ಮಿಷನ್ ಇಲ್ಲ ಅಂದ್ರೂ ಕೂಡ ನೀವು ಮ್ಯಾಮ್ ನಮ್ಗೆ ಈಟು ಮಿಷನ್ ಕುತ್ಕೊಳ್ಳೋಕೆ ಆಗಲ್ಲ ಅಂತರು ಅಂದ್ಕೊಂಡ್ರೆ ಜಾಸ್ತಿ ಹೊಲಿದ್ರೆ ತುಂಬ ಹೊದರೆ ಅಷ್ಟೇ ಈಟ್ ಆಗೋದೇ ಹೊರ್ತು ಕಡಿಮೆ ಹೊಲಿದ್ರೆ ಎಲ್ಲ ಹಾಗಲ್ಲ ಆರಾಮ್ಸೆ ಇರುತ್ತೆ ಯಾಕಂದರೆ ನಾವು ತುಂಬ ವರ್ಷದಿಂದ ಮಾಡ್ತಿರೋದಿಂದ ಹೇಳ್ತಾ ಇರೋದು ಕೆಲವರು ಅಂತಾರೆ ಮ್ಯಾಮ್ ನಮಗೆ ಪಾಪು ಚಿಕ್ಕದಿದೆ ಮಿಷನ್ ತುಳಿಬೋದಾ ಅಂತ ಖಂಡಿತ ಒಲಿಬೋದು ಅಂದರೆ ಈಗ ಎಷ್ಟೋ ಜನ ಒಂಬತ್ತು ತಿಂಗ್ಳು ನಾಳೆ ಡಿಲ್ವರಿ ಏನು ಬೇಕಾದ್ರೂ ಗಾರ್ಮೆಂಟ್ಸ್ಗಳಿಗೆ ಹೋಗ್ತಾ ಇರ್ತಾರೆ ಅದಾದಮೇಲೆ ಮೂರು ತಿಂಗಳು ಆರು ತಿಂಗಳಿಗೆ ಹೋಗ್ತಾರೆ ಬಟ್ ನೀವು ಮೂರು ತಿಂಗಳು ಆರು ತಿಂಗಳು ಬೇಡ ನಿಮಗೆ ಎಕ್ಸ್ಪೀರಿಯನ್ಸ್ ಇರೋಲ್ಲ ಅವ್ರಿಗೆ ಅಂದರೆ ಒಂದು ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ ಹಾಗಾಗಿ ಮಾಡ್ತಾರೆ ನಿಮ್ಗೆ ಅಟ್ಲೀಸ್ಟ್ ಒಂದು ಏಳೆಂಟು ತಿಂಗಳಿತ್ತು ಅಂತಂದರೆ ಡಿಲ್ವರಿ ಹಾಗೆ ಏಳೆಂಟು ತಿಂಗಳಿತ್ತು ಅಂತಂದರೆ ಆರಾಮಾಗಿ ಸೇರಿಕೊಂಡು ಕಲ್ತ್ಕೊಂಡು ಅಮ್ಮ ಮನೆಯಲ್ಲಿ ಇದ್ದಂಗೆ ಕಲ್ತ್ಕೊಂಡು ನೀವು ಹೋಗ್ಬೋದು ಅಮ್ಮನ ಮಲ್ಲಿ ಫ್ರೀ ಇರ್ತೀರಲ್ವಾ ಆರಾಮಾಗಿ ಕುತ್ಕೊಂಡ್ಲೆ ಕಲ್ತ್ಕೊಂಡ್ಬಿಟ್ಟೋದು ಎರಡು ತಿಂಗಳು ಒಂದ್ ತಿಂಗಳ ಕ್ಲಾಸಲ್ಲೇ ನೀವು ಒಂದ್ ತಿಂಗಳು ಸಾಕು ಬೇಸಿಕ್ ಕಲ್ತ್ಕೋಬೋದು ನಿಮಗೆ ನೀವು ಬ್ಲೌಸ್ ಹೊಲ್ಕೋಬಹುದು ನಿಮ್ಮ ಮಕ್ಕಳಿಗೆ ಚಿಮಿಸೋಲ್ ಹಾಕ್ಬೋದು ಇಲ್ಲ ಹೋಗಿ ಅರ್ಥ ಆಯ್ತಲ್ವಾ ನಿಮ್ಗೆ ನೀವು ಹೊಲ್ಕೊಳೋ ಜೊತೆಗೆ ಬೇರೆಯವ್ರಿಗೂ ಹೊಲ್ಕೊಡ್ಬೋದು ಕುಚ್ಚು ಹಾಕೋದು ಅಷ್ಟೇ ನಿಮಗ್ ನೀವು ಹಾಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ ಕುಚ್ಚು ಅಷ್ಟೇ ಮುನ್ನೂರೈವತ್ತು ಐನೂರು ನಾವು ಡಿಸೈನ್ಸ್ ಎಲ್ಲ ಎಂಟ್ನೂರು ಸಾವಿರದವರ್ಗು ಕುಚ್ಚು ಡಿಸೈನ್ಸ್ ಎಲ್ಲ ತೋರಿಸ್ತಾ ಇರ್ತೀವಿ ಎಲ್ಲ ಗ್ರಾಂಡ್ ಡಿಸೈನ್ಸ್ ಇರುತ್ತೆ ನಿಮಗೆ ನೀವು ಮಾಡ್ಕೊಂಡ್ರೆ ಅಮೌಂಟ್ ಸೇವ್ ಆಗುತ್ತೆ ಬೇರೆ ಮಾಡಿಕೊಟ್ರೆ ಅಮೌಂಟ್ ಬರುತ್ತೆ ಹಂಗಾಗಿ ಪ್ರತಿಯೊಬ್ಬರೂ ಕಲ್ತ್ಕೊಂಡು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ನಿಮ್ಮ ಖರ್ಚಿಗೆ ನೀವು ದುಡ್ಡು ಮಾಡಿಕೊಳ್ಳಿ ನಿಮ್ಮ ಮಕ್ಕಳಿಗೆ ಅಟ್ಲೀಸ್ಟು ಅಮ್ಮ ಏನಾದರೂ ಕೊಡ್ಸಮ್ಮ ಅಂತ ನಿಮ್ಮ ಕೇಳಿದಾಗ ನಿಮ್ಮ ದುಡ್ಡಲ್ಲಿ ಕೊಡಿಸಿ ತುಂಬಾ ಖುಷಿ ಇರುತ್ತೆ ಎಲ್ಲದಕ್ಕೂ ರೀ ದುಡ್ಡು ಕೊಡಿ ನನಗೆ ಅದು ತಗೋಬೇಕು ಅಟ್ಲೀಸ್ಟ್ ಒಂದು ಪಾನಿಪುರಿ ತಿನ್ಬೇಕು ಒಂದು ಮೂವತ್ತು ರೂಪಾಯಿ ಕೊಡಿ ಚೆನ್ನಾಗಿರೋಲ್ಲ ನೀವೇ ಇಟ್ಕೊಂಡಿದ್ರೆ ನಿಮ್ಗೆ ಏನು ಬೇಕಾದ್ ತಿನ್ಕೋಬೋದು ಎಷ್ಟು ಬೇಕಷ್ಟು ಬಟ್ಟೆಗಳು ತಗೋಬೋದು ಮಕ್ಳು ಕೇಳಿದ್ದೆಲ್ಲ ಕೊಡಿಸ್ಬೋದು ಅಲ್ವಾ ಅದಕ್ಕೆ ನಾನು ಪ್ರತಿಯೊಬ್ಬರು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಹೆಣ್ಮಕ್ಳು ನಿಮ್ಮ ನಿಮ್ಮ ದುಡಿಮೆ ಮಾಡ್ಕೊಳ್ರೋ ನಿಮ್ಮ ಹತ್ರ ದುಡ್ಡು ಇಟ್ಕೊಳ್ಳಿ ಎನಿ ಟೈಮ್ ಎಲ್ಲದಕ್ಕೂ ಸಣ್ಣ ಪುಟ್ಟೋಗಲ್ಲ ಮನೆಯಲ್ಲಿ ಕೇಳಕ್ಕೆ ಹೋಗ್ಬೇಡಿ ಆ ಟೈಮಲ್ಲಿ ಅವ್ರು ಇಲ್ಲ ಅಂದಾಗ ಎಷ್ಟು ಅರ್ಟ್ ಆಗುತ್ತೆ ಗೊತ್ತಾ ಅಯ್ಯೋ ಪಾನಿಪುರಿ ತಿನ್ನುವಷ್ಟು ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾರ ನಿಮಗೆ ಒಂದು ಮೂವತ್ತು ರೂಪಾಯಿ ಪಾನಿಪುರಿ ತಿನ್ನುವಷ್ಟು ನಮ್ಮ ಹತ್ರ ದುಡ್ಡಿಲ್ಲ ಅಲ್ವಾ ಅಯ್ಯೋ ಇಷ್ಟಕ್ಕೆ ಹೋಗಿಲ್ಲ ಅಂದ್ಬಿಟ್ರಲ್ಲ ಅಂತ ನೀವು ದಿನಪೂರ್ತಿ ತೊಗೋಬೋದ್ಲು ಅಯ್ಯೋ ಬೇಡವಾ ಇಲ್ಲ ಕೇಳೋದೇ ಬೇಡ ನಮ್ಗೆ ನಮ್ಗೆ ಬೇಕಾಗಿ ತಿನ್ಕೋಬೋದಾ ಏನಕ್ಕೆ ಅದ್ರ ಖರ್ಚಿಗೆ ಆಗುತ್ತಾ ನೀವು ಖರ್ಚುಗಳು ಎಷ್ಟು ಒಂದು ಡ್ರೆಸ್ ತಗೊಳೋದಾಗಲಿ ಇಯರಿಂಗ್ಸ್ ಏನರ್ಗು ತೊಗೋಬೋದಾ ಮಕ್ಕಳು ಕೇಳಿದ್ ಕೊಡಿಸ್ಬೋದಲ್ವಾ ಅದಕ್ಕೆ ನಾನು ಹೇಳೋದು ಪ್ರತಿಯೊಬ್ಬರು ಹೆಣ್ಮಕ್ಳು ನಿಮ್ಮ ದುಡ್ಮೆನ ನೀವು ಮಾಡ್ಕೊಳ್ಳಿ ನಿಮ್ಮ ಖರ್ಚಿಗೆ ದುಡ್ಡು ಇಟ್ಕೊಂಡು ಕಡೆಗಾಲದಲ್ಲಾದ್ರು ನಿಮ್ಮ ಹತ್ರ ದುಡ್ಡು ಇಟ್ಕೊಳ್ಳಿ ಆಯ್ತಾ ಅದಕ್ಕೆ ಹೇಳೋದು ಪ್ರತಿಯೊಬ್ಬರು ತಮ್ಮ ಕೈ ಕೈಯಲ್ಲಿ ಕೆಲಸ ಇಟ್ಕೊಳ್ಳಿ ಮಕ್ಳುಗಳಿಗೂ ಅಷ್ಟೇ ತುಂಬ ಕಾಲೇಜ್ ಹೋಗ್ತಾರೆ ಮನೆಗೆ ಬರ್ತಾರೆ ಓದು ಹೌದು ಇರುತ್ತೆ ಅದ್ರ ಜೊತೆಗೆ ಈ ನಮ್ಮ ಕೈ ಕೆಲಸಗಳು ಈ ಬ್ಯೂಟಿಷಿಯನ್ ಅಷ್ಟೇ ಇವಾಗ ರನ್ನಿಂಗಲ್ಲಿರೋದೇ ಈ ಇದರಲ್ಲಿ ಟೈಲರಿಂಗು ಬ್ಯೂಟಿಷನ್ ಇವೆರಡು ತುಂಬ ಚೆನ್ನಾಗಿ ಹೊಡ್ತಾಯಿದೆ ನೀವೆರಡು ವಿದ್ಯೆ ಕಲ್ತ್ಕೊಂಡು ಸಾಕು ಮಕ್ಕಳು ಎಲ್ಲೂ ಹೊರಗಡೆ ಹೋಗೋದೇ ಬೇಡ ಮನೇಲಿ ಮದುವೆ ಮಾಡಿಕೊಟ್ರು ಕೂಡ ಮನೆಯಲ್ಲೇ ಕೂತ್ಕೊಂಡು ಇವೆರಡು ದುಡ್ಡು ಮೇಲೆ ಮಾಡ್ಕೊತಾರೆ ಮಕ್ಳಿಗಳು ಕೂಡ ನೀವು ಮನೇಲಿ ಕುತ್ಕೊಂಡಿದ್ದಾರೆ ಪಿ ಯು ಸಿ ಆಗಿದೆ ಎಸ್ ಎಲ್ ಸಿ ಮುಗಿಸಿದ್ದಾರೆ ಇದೆಲ್ಲ ಒನ್ ಒನ್ ಅವರ್ ಎರಡೆರಡು ಅವರ್ ಕೆಲಸಪ್ಪ ಓದು ಓದಿದ್ದೇ ಇರುತ್ತದೆ ಜೊತೆಗೆ ಇದನ್ನ ಹೇಳ್ಕೊಡ್ತು ಅಂತಂದರೆ ಅವ್ರ ಫ್ಯೂಚರಲ್ಲಿ ಅವ್ರ ಲೈಫ್ ಆಗುತ್ತೆ ಅಲ್ವ ಮಕ್ಳುಗಳಿಗೂ ಕಲಿಸಿ ಆಯಿತಾ ಮತ್ತೆ ಫ್ರೀ ಟೈಮಲ್ಲಿ ಇನ್ನ ರಜೆಗಳ ಟೈಮಲ್ಲಿ ಮಕ್ಳಿಗೆ ಕಳಿಸಿ ನೀವು ಕಲ್ತ್ಕೊಳ್ಳಿ ಸರಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತೀನಿ ತುಂಬ ಗೊತ್ತಾಯಿತೇನೋ ಹೇಳ್ತಾ ಇದ್ದಿದ್ದು ಸರಿ ನಾನು ಆನ್ಲೈನ್ ವಾಟ್ಸಪ್ ಕ್ಲಾಸ್ ಇದೆ ಅದು ಬಿಟ್ಟು ಬೇರೆ ಹೇಳ್ತಾ ಇದ್ದೀನಿ ಸರಿ ಆದ್ರೂ ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇರೋದು ಯಾಕಂದರೆ ನನ್ನ ಕ್ಲಾಸ್ ಅವರಿಗೆಲ್ಲ ಅದನ್ನೇ ಹೇಳೋದು ಯಾವಾಗ್ಲೂ ಫ್ಯೂಚರಲ್ಲಿ ಹೆಂಗ್ ಬೇಕಾದರೂ ಲೈಫ್ ಟರ್ನ್ ಆಗುತ್ತೆ ತಕೊಂಡು ಖುಷಿಯಾಗಿ ಚೆನ್ನಾಗಿರ್ತೀವಿ ಮುಂದೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಅದಕ್ಕೇನೆ ಹೇಳೋದು ನಮ್ಮ ದುಡಿಮೆ ನಮ್ಮ ಕೈಲಿ ಅಂದ್ರೆ ಕೈ ಯಾವಾಗ ಬೇಕಾದ್ರೂ ನಮ್ಮ ಕೈ ವಿದ್ಯೆ ನಮ್ಮ ಕೈ ಹಿಡಿಯುತ್ತೆ ಅಂತ ಅರ್ಥ ಆಯ್ತಲ್ವಾ ಸರಿ ನಮ್ದು ವಾಟ್ಸಾಪ್ ಕ್ಲಾಸ್ ಹೊಸ ಆಗ್ತಾ ಇದೆ ಮಂಡೇ ಒಂದನೇ ತಾರೀಕು ಅಲ್ವಾ ನಿಧಾನ ಅಂತ ಅಂದ್ಕೋಬೇಡಿ ಸೋಮವಾರ ಮಂಡೇ ಆದರೆ ಬುಧವಾರ ಬ ಒಂದನೇ ತಾರೀಕು ಅಂದರೆ ಬುಧವಾರ ಬರುತ್ತೆ ತ್ರೀ ಡೇಸ್ ಕ್ಲಾಸಸ್ ಆಗಿಬಿಡುತ್ತೆ ಫೈವ್ ಡೇಸ್ ಕ್ಲಾಸ್ ಇರೋದ್ರಿಂದ ಸೋಮವಾರದಿಂದ ಕ್ಲಾಸಸ್ ಶುರುವಾಗ್ತಿದೆ ಅಂದರೆ ಇಪ್ಪತ್ತ ಎಂಟು ಅಲ್ಲ ಇಷ್ಟು ಮೂವತ್ತು ಮೂವತ್ತನೇ ತಾರೀಕು ಕ್ಲಾಸಸ್ ಶುರುವಾಗಿದೆ ಮೂವತ್ತು ಮೂವತ್ತೊಂದು ಕಂಟಿನ್ಯೂಸ್ ಆಗಿ ಒಂದರಿಂದ ಬಂದ್ಬಿಡುತ್ತೆ ಐದು ದಿನ ಕ್ಲಾಸಸ್ಸು ನೆಕ್ಸ್ಟ್ ಒಂದು ಇರುತ್ತೆ ಮೂವತ್ತರಿಂದ ನೆಕ್ಸ್ಟ್ ಮಂತ್ ಒಂದು ತಿಂಗ್ಳವರೆಗೂ ಇರುತ್ತೆ ದಿನ ಎರಡು ಮೂರು ದಿನ ಎಕ್ಸ್ಟ್ರಾನೇ ತೊಗೊಂತೀವಿ ಅದು ಬೇರೆ ವಿಷಯ ಬಟ್ ಹೇಳಿದ್ದು ಅಷ್ಟು ದಿನ ಕ್ಲಾಸಸ್ ಇರುತ್ತೆ ನಿಮಗೆ ಪೂರ್ತಿ ನೀವು ಕಲಿಯೋವರೆಗೂ ಕ್ಲಾಸು ಕಂಪಲ್ಸಲ್ಲಿ ಇರುತ್ತೆ ಓಕೆನಾ ಸೇರ್ಕೊಳ್ಳೋರು ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ ಹಾಕಿದ್ದೀನಿ ಕರೆ ಮಾಡಿಬಿಟ್ಟು ಸೇರ್ಕೊಳ್ಳಿ ಕಲ್ತ್ಕೊಳ್ಳಿ ಡಿಸೈನ್ ಕ್ಲಾಸ್ ಸೇರಿಕೊಂಡು ಇದನ್ನ ಸರ್ಟಿಫಿಕೇಟ್ ಕೊಡೋ ಇರುತ್ತೆ ಸರ್ಟಿ ಸೇರಿಕೊಂಡು ಕಲ್ತ್ಕೊಳ್ಳಿ ಆಯಿತಾ ಸರಿ ಕಣ್ರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು ಬಟ್ ಅಂತ ಒಂದು ಲೈಕ್ ಮಾಡಬೇಕು ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು ನೀವು ಸೇರಿಕೊಳ್ಳಿಲ್ಲ ಬೇರೆಯವ್ರು ಸೇರ್ಕೊಳ್ಳೋರಿಗೆ ನೀವು ಕೂಡ ಈಗ ಸೇರಿಕೊಳ್ಳಿ ಅಂತೇಳಿ ಹೇಳಬೇಕು ಓಕೆನಾ ಮತ್ತು ಏನಾದ್ರೂ ಏನಾದರೂ ಸಸ್ಕ್ರೈಬ್ ವಿಡಿಯೋ ನೋಡ್ತಾ ಇದ್ರೆ ಬಟ್ ಅಂತ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು ಮತ್ತು ನೆಕ್ಸ್ಟ್ ಬರೋ ವಿಡಿಯೋಸ್ ಎಲ್ಲ ನೀವು ಬರ್ತಾ ಹೋಗುತ್ತೆ ಓಕೆ Bye.